Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ನೀನು ನಿನ್ನ ಜೀವನದಲ್ಲಿ ಎಲ್ಲಾದರಲ್ಲೂ ಬ್ಯುಸಿ ಆಗಿದ್ದೀಯಾ, ಆದ್ರೆ ದೇವರ ಆಶೀರ್ವಾದದಲ್ಲಿ ಎಂದಾದರೂ ಬ್ಯುಸಿ ಆಗಿದೆಯೋ? ದೇವರ ಆಶೀರ್ವಾದದಲ್ಲಿ ನೀನು ಬ್ಯುಸಿ ಆಗಿರ್ಬೇಕು ಎಂಬುದಾಗಿ ನಿನಗೆ ಗೊತ್ತಿದೆಯೋ? ದೇವರ ಆಶೀರ್ವಾದದಲ್ಲಿ ತುಂಬಿ ತುಳುಕಬೇಕು ಎಂಬುದು ನಿನಗೆ ಗೊತ್ತಿದೆಯೋ? ನೀವು ಅನ್ಬೋದು, ಇದೇನಿದು ಹೊಸ ಪದ, ದೇವರ ಆಶೀರ್ವಾದದಲ್ಲಿ ಬ್ಯುಸಿ ಆಗಿರೋದು ಅಂಥೇಳಿ ನೀವು ಅನ್ಬೋದು. ಇಲ್ಲ ಪ್ರಿಯ ದೇವ ಮಗುವೇ, ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೋ. ದೇವರ ಆಶೀರ್ವಾದದಲ್ಲಿ ಬ್ಯುಸಿ ಆಗಿರ್ಬೇಕು. ಬ್ಯುಸಿ ಆಗಿರ್ಬೇಕು ಅಂದ್ರೆ ಅದರಲ್ಲಿ ನಾವು ತುಂಬಿರ್ಬೇಕು, ಅದರಲ್ಲಿ ನಾವು ಆವರಿಸಲ್ಪಟ್ಟಿರ್ಬೇಕು, ಅದರಲ್ಲಿ ನಾವು ಮಹಿಮೆಯಾಗಿ ನಿಂತಿರ್ಬೇಕು. ಪ್ರಿಯ ದೇವ ಮಕ್ಕಳೇ, ಆಶೀರ್ವಾದ ಅಂದ್ರೆ ಏನು? ಆಶೀರ್ವಾದ ಅನ್ನುವಂಥದ್ದು ಎರಡು ಪದಗಳು. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ. ಆಶೀರ್ವಾದ ಅಂದ್ರೆ ಆಶೀರ್ವಾದ ಅನ್ನುವಂಥ ಎರಡು ಪದಗಳಿಂದ ಒಂದು ಪದ ಆಗಿರ್ತದೆ. ಆಶೀರ್ ಅಂದ್ರೆ ಒಳ್ಳೇದಾಗ್ಲಿ ಅಂತೇಳಿ, ವಾದ ಅಂದ್ರೆ ಮಾತು ಅಥವಾ ವಾಕ್ಯ, ವಚನ ಅಂತೇಳಿ. ಸರಿ, ಆಶೀರ್ವಾದ ಅಂದ್ರೆ ಒಳ್ಳೇದಾಗ್ಲಿ ಅನ್ನುವಂಥ ಮಾತು ಅಂತೇಳಿ ಅದರ ಅರ್ಥ ಆಗಿರ್ತದೆ. ಅದೇ ನಾವು ಇಬ್ರಿಯ ಭಾಷೆಗೆ ಹೋಗೋದಾದ್ರೆ ಅಲ್ಲಿ ಆಶೀರ್ವಾದಕ್ಕೆ ಬಾರಾಕ್ ಎಂಬ ಪದ ಬರೆಯಲ್ಪಟ್ಟಿರ್ತದೆ. ಬಾರಾಕ್ ಅಥವಾ ಬಾರೂಕ್ ಅನ್ನುವಂಥ ಪದ ಬರೆಯಲ್ಪಟ್ಟಿರ್ತದೆ. ಅದರ ಅರ್ಥ ಏನಪ್ಪಾ ಅಂದ್ರೆ ಮೊಣಕಾಲೂರು ಅಂತೇಳಿ. ಏನ ಮೊಣಕಾಲೂರು ಅಂದ್ರೆ ಅದರ ಅರ್ಥ ಏನು? ಒಬ್ಬ ವ್ಯಕ್ತಿ ಒಂದು ಹುಡುಗಿಗೆ ಹೋಗಿ ಒಂದು ರಿಂಗನ್ನ ತೋರಿಸಿ ಆಕೆ ಮುಂದೆ ಮೊಣಕಾಲೂರಿ ಈ ರಿಂಗನ್ನ ತೊಟ್ಕೊಂಡು ನನ್ನನ್ನು ನೀನು ಅಂಗೀಕರಿಸುವುದಾದ್ರೆ ನನಗಿರುವ ಸಮಸ್ತದಲ್ಲಿಯೂ ನಿನಗೆ ಪಾಲಿದೆ ಎಂಬುದಾಗಿ ಒಬ್ಬನು ಪ್ರಪೋಸಲ್ ಇಕ್ತಾನಲ್ಲ, ಪ್ರಪೋಸ್ ಮಾಡ್ತಾನಲ್ಲ, ಅದುವೇ ಆಶೀರ್ವಾದ ಅಂದ್ರೆ ಇಬ್ರಿಯ ಪದದಲ್ಲಿ. ಹಾಗಾದ್ರೆ ಆದಿಕಾಂಡ ಒಂದನೇ ಅಧ್ಯಾಯದ ಇಪ್ಪತ್ತೆಂಟನೇ ವಚನದಲ್ಲಿ ದೇವರು ಮನುಷ್ಯನನ್ನ ಆಶೀರ್ವದಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಅದರ ಅರ್ಥ ಏನು? ತನಗಿರುವ ಸಮಸ್ತವನ್ನು ನಮಗೆ ಕೊಟ್ಟಿದ್ದಾನಂತ ಹೇಳಿ ಅದರ ಅರ್ಥ ಆಗಿದೆ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಆಶೀರ್ವಾದ ಅಂದ್ರೆ ಸಮಸ್ತವನ್ನು ಪಡೆದುಕೊಳ್ಳುವಂಥದ್ದು ಆಗಿರ್ತದೆ. ಈಗ ನಾ ಹೇಳೋದು ಕೇಳಿಸ್ಕೊಳ್ರಿ. ಕೆಲವರು ಆಶೀರ್ವಾದವನ್ನ ಕೆಲವು ಕೆಲವು ಭಾಗಗಳಿಗೆ ಹೋಲಿಸ್ತಾರೆ. ನನ್ಗೆ ಒಂದು ಸಣ್ಣ ಸಹಾಯ ಬರಬೇಕು, ಆ ಸಣ್ಣ ಸಹಾಯ ಬಂದ್ರೆ ಸಾಕು, ನಾನು ಆಶೀರ್ವಾದ ಪಡ್ಕೊಳ್ತೇನೆ, ಆ ಆಶೀರ್ವಾದ ಸಾಕು ಎಂಬುದಾಗಿ ಕೆಲವರು ಬಯಸ್ತಾರೆ. ಇನ್ನು ಕೆಲವರು ನನ್ಗೆ ಈ ಒಂದು ಆಗ್ಬೇಕು, ಆ ಒಂದು ಸಿಗ್ಬೇಕು, ಈ ಒಂದು ಸಣ್ಣ ಕಾರ್ಯ ಆದ್ರೆ ಸಾಕು, ಈ ಸಣ್ಣ ಆಶೀರ್ವಾದ ಸಿಕ್ಕರೆ ಸಾಕು, ಈ ಸಣ್ಣ ಸ್ವಸ್ಥತೆ ಸಿಕ್ಕರೆ ಸಾಕು, ಈ ಸಣ್ಣ ಸಾಲ ತೀರಿದ್ರೆ ಸಾಕು ಅನ್ನುವಂತ ಹಲವು ರೀತಿಯಲ್ಲಿ ಅವರು ಏನ್ ಮಾಡ್ತಾರೆ ಅಂದ್ರೆ ಆಶೀರ್ವಾದವನ್ನ ಎದುರು ನೋಡ್ತಾರೆ, ಮತ್ತೆ ಅದೇ ಆಶೀರ್ವಾದ ಅಂತೇಳಿ ತಿಳ್ಕೊಳ್ತಾರೆ. ಜಾಗ್ರತೆ ಕೇಳಿಸ್ಕೊಡ್ರಿ. ಆಶೀರ್ವಾದದ ಗಾತ್ರ ಎಷ್ಟಿರ್ತದೆ ನಿಮಗೆ ಗೊತ್ತಾ? ಆಶೀರ್ವಾದದ ಗಾತ್ರ ಎಷ್ಟಿರ್ತದೆ ಗೊತ್ತಾ ನಿಮಗೆ? ನಾ ಹೇಳೋದು ಕೇಳಿಸ್ಕೊಳ್ರಿ. ಕೆಲವ್ರನ್ನ ದೇವರು ಒಂದು ವಿಷಯದಲ್ಲಿ ಆಶೀರ್ವದಿಸ್ತಾನೆ, ಕೆಲವ್ರನ್ನ ದೇವರು ಬಹಳ ದೊಡ್ಡ ವಿಷಯದಲ್ಲಿ. ಅಂದ್ರೆ ಒಂದೇ ಆಶೀರ್ವಾದದಲ್ಲಿ ಒಂದು ವಿಷಯ ಇರ್ತದೆ, ಒಂದೇ ಆಶೀರ್ವಾದದಲ್ಲಿ ದೊಡ್ಡ ವಿಷಯನೂ ಇರ್ತದೆ. ಅಂದ್ರೆ ಆಶೀರ್ವಾದದಲ್ಲಿ ಸಣ್ಣ ಆಶೀರ್ವಾದ, ದೊಡ್ಡ ಆಶೀರ್ವಾದ ಅಂತಲ್ಲ, ಆಶೀರ್ವಾದ ಗಾತ್ರ ಅಂತ ನಾನು ನಿಮ್ಗೆ ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ಇಸ್ರಾಯೇಲ್ಯರು ನಲವತ್ತು ವರ್ಷಗಳ ಕಾಲ ಅರಣ್ಯದಲ್ಲಿ ನಡೆದಾಗ ಅವರ ಬಟ್ಟೆ ಹರಿಯಲಿಲ್ಲ, ಅವರ ಕಾಲು ಬಾತ್ಕೊಳ್ಳಿಲ್ಲ, ಅವರ ಚಪ್ಪಲಿ ಕಿತ್ಕೊಂಡು ಹೋಗ್ಲಿಲ್ಲ. ಅಂದ್ರೆ ಅವುಗಳಲ್ಲಿ ಆಶೀರ್ವಾದ ಇತ್ತು, ನಲವತ್ತು ವರ್ಷದ ಆಶೀರ್ವಾದ ಇತ್ತು. ಪ್ರಿಯ ದೇವ ಮಗುವೆ, ಇನ್ನು ಕೆಲವರು ಅಂದ್ಕೊಳ್ತಾರೆ ತಾವು ಶೋಧನೆಯಲ್ಲಿ ಹೋಗೋದೇ ಒಂದು ಆಶೀರ್ವಾದ ಅಂತೇಳಿ. ಇನ್ನು ಕೆಲವರು ಅಂದ್ಕೊಳ್ತಾರೆ ದಾರಿದ್ರ್ಯದಲ್ಲಿ ಹೋಗೋದೇ ಆಶೀರ್ವಾದ ಅಂತೇಳಿ. ಇನ್ನು ಕೆಲವರು ಅಂದ್ಕೊಳ್ತಾರೆ ದೀನತೆಯಲ್ಲಿ ಹೋಗೋದೇ ಆಶೀರ್ವಾದ ಅಂತೇಳಿ. ಇನ್ನು ಕೆಲವರು ಅಂದ್ಕೊಳ್ತಾರೆ ಹಿಂಸೆಯಲ್ಲಿ ಹೋಗೋದೇ ಆಶೀರ್ವಾದ ಅಂತೇಳಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಆಶೀರ್ವಾದ ಅನ್ನೋದು ನಿನಗೆ ಕೇಡು ಮಾಡೋದಲ್ಲ, ಆಶೀರ್ವಾದ ಅನ್ನೋದು ನಿನ್ನ ನೋಯಿಸುವಂಥದ್ದಲ್ಲ, ಆಶೀರ್ವಾದ ಅನ್ನುವಂಥದ್ದು ನಿನ್ನ ಕುಗ್ಗಿಸುವಂಥದ್ದಲ್ಲ, ಆಶೀರ್ವಾದ ಅನ್ನುವಂಥದ್ದು ನಿನ್ನ ಭಾರ ಮಾಡುವಂಥದ್ದಲ್ಲ, ಆಶೀರ್ವಾದ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ನಿನ್ನ ಮೂಲೆಯಲ್ಲಿ ತಕೊಂಡೋಗಿ ಇಡುವಂಥದ್ದು ಅಲ್ಲವೇ ಅಲ್ಲ. ಆಶೀರ್ವಾದ ಅನ್ನುವಂಥದ್ದು ನಿನ್ನ ಸಂತೋಷ ಪಡಿಸುವಂಥದ್ದು, ಆಶೀರ್ವಾದ ಅನ್ನುವಂಥದ್ದು ನಿನ್ನನ್ನು ಅಭಿವೃದ್ಧಿ ಪಡಿಸುವಂಥದ್ದು, ಆಶೀರ್ವಾದ ಅನ್ನುವಂಥದ್ದು ನಿನ್ನನ್ನು ಮಹಿಮೆಯಾಗಿ ಎಬ್ಬಿಸುವಂಥದ್ದಾಗಿದೆ. ಪ್ರಿಯ ದೇವ ಮಕ್ಕಳಿಗೆ ಜಾಗ್ರತೆ ಕೇಳಿಸ್ಕೊಳ್ರಿ. ಆದಿಕಾಂಡ ಒಂದನೇ ಅಧ್ಯಾಯದ ಇಪ್ಪತ್ತೆಂಟನೇ ವಚನದಲ್ಲಿ ದೇವರು ಆದಾಮ ಹವ್ವಳನ್ನ ಆಶೀರ್ವಾದ ಮಾಡಿ, ನೀವು ಅಭಿವೃದ್ಧಿಯಾಗಿ ಹೆಚ್ಚಿ ನೀವು ಭೂಮಿಯನ್ನು ತುಂಬಿಕೊಂಡು ಭೂಮಿಯನ್ನು ವಶ ಮಾಡ್ಕೊಳ್ರಿ ಅಂತ ಹೇಳಿ ಎಲ್ಲದ್ರ ಮೇಲೆ ದೊರೆತನ ಮಾಡ್ರಿ ಅಂತ ಹೇಳ್ತಾರೆ. ಅವರು ಆಶೀರ್ವಾದ, ಅವರಿಗೆ ಕೊಡಲ್ಪಟ್ಟ ಆಶೀರ್ವಾದ ಈ ಭೂಮಿಯ ಮೇಲೆ ದೊರೆತನ ಮಾಡುವಂಥದ್ದು, ತುಂಬಿಕೊಳ್ಳುವಂಥದ್ದು, ವಶ ಮಾಡಿಕೊಳ್ಳುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಬಹಳ ದೊಡ್ಡ ಆಶೀರ್ವಾದ ಇದು, ಬಹಳ ಬಹಳ ದೊಡ್ಡ ಆಶೀರ್ವಾದ. ಈ ಆಶೀರ್ವಾದದ ಗಾತ್ರ ಬಹಳ ದೊಡ್ಡದಾಗಿತ್ತು. ಆದ್ರೆ ಆದಾಮ ಹವ್ವಳು ಮಾಡಿದ ತಪ್ಪಿನಿಂದ ಆದಾಮ ಹವ್ವಳು ಮಾತ್ರವಲ್ಲ, ಇಡೀ ಲೋಕದ ಎಲ್ಲಾ ಮಾನವರು ಆ ಆಶೀರ್ವಾದ ತಪ್ಪಿಸಿಕೊಂಡು ಹೋಗ್ಬಿಟ್ರು. ಆದ್ರೆ ಇಂದಿಗೂ ಸಹ ಅದನ್ನ ಮಾಡಬಹುದು, ಆದ್ರೆ ಅಂತ ಸಾಮರ್ಥ್ಯದಲ್ಲಿ ನಿಂತ್ಕೊಳ್ಳುವಂಥವ್ರು ಇವತ್ತು ಬಹಳ ಕಡಿಮೆ ಆಗಿರ್ತಾರೆ. ಹಾಗಾಗಿ ಪ್ರಿಯ ದೇವ ಮಗುವೆ, ಆಶೀರ್ವಾದವನ್ನ ದೇವರು ನಿಮಗೆ ಮಾಡಿದಾಗ ಆಶೀರ್ವಾದವನ್ನ ಹೊಂದಿಕೊಳ್ಳಿಕ್ಕೆ, ಆಶೀರ್ವಾದವನ್ನ ಪಡೆದುಕೊಳ್ಳಿಕ್ಕೆ, ಆಶೀರ್ವಾದಕ್ಕೆ ಹೋಗ್ಲಿಕ್ಕೆ ಬ್ಯುಸಿ ಆಗಿರು. ಆಶೀರ್ವಾದ ಹೊಂದಿಕೊಳ್ಳಿಕ್ಕೆ, ಆಶೀರ್ವಾದ ಪಡ್ಕೊಳ್ಳಿಕ್ಕೆ, ಆಶೀರ್ವಾದಕ್ಕೆ ಹೋಗ್ಲಿಕ್ಕೆ ಮತ್ತು ಆಶೀರ್ವಾದ ಅನುಭವಿಸ್ಲಿಕ್ಕೆ ಬ್ಯುಸಿ ಆಗಿರು. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ದೇವರು ನಿನ್ನನ್ನ ಆಶೀರ್ವದಿಸುವನಾಗಿರೋದ್ರಿಂದ, ದೇವರು ನಿನಗೆ ಎಷ್ಟು ಬೇಕಾದ್ರೂ ಆಶೀರ್ವಾದ ಮಾಡುವನಾಗಿರೋದ್ರಿಂದ, ದೇವರು ನಿನಗೆ ಎಷ್ಟು ಬೇಕಾದ್ರೂ ಅಭಿವೃದ್ಧಿ ಪಡಿಸುವನಾಗಿರೋದ್ರಿಂದ ದೇವರ ಆಶೀರ್ವಾದ ಹೊಂದ್ಕೊಳ್ಳಿಕ್ಕೆ ಹೋಗು, ದೇವರ ಆಶೀರ್ವಾದ ಹೊಂದ್ಕೊಳ್ಳಿಕ್ಕೆ ಸಾಗು, ದೇವರ ಆಶೀರ್ವಾದಗಳನ್ನು ಹೊಂದಿಕೋ, ದೇವರ ಆಶೀರ್ವಾದಗಳನ್ನ ಅನುಭವಿಸು. ಯಾಕಂದ್ರೆ ನಿನ್ನ ಜೀವನದಲ್ಲಿ ದೇವರ ಆಶೀರ್ವಾದ ಮಾಡುವಾಗ ನೀನು ಹೋಗ್ಲಿಕ್ಕೆ ಮನಸ್ಸಿಲ್ಲದೆ, ಅದನ್ನು ಹೊಂದ್ಕೊಳ್ಳಿಕ್ಕೆ ಮನಸ್ಸಿಲ್ಲದೆ, ಅನುಭವಿಸ್ಲಿಕ್ಕೆ ಮನಸ್ಸಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ದೇವರು ಸಮಸ್ತವನ್ನು ನಿನಗೆ ಕೊಟ್ಟು ಆಶೀರ್ವದಿಸ್ಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ನೋಡ್ರಿ, ಅಬ್ರಹಾಮನ ದೇವರು ಕರೀತಾರೆ. ಅಬ್ರಹಾಮನ ಎಪ್ಪತ್ತೈದನೇ ವಯಸ್ಸಲ್ಲಿ ದೇವರು ಕರೆದು ನಾನು ನಿನಗೆ ಕಾನಾನ್ ದೇಶ ಕೊಡ್ತೀನಿ ಅಂತ ಹೇಳ್ತಾರೆ. ಕಾನಾನ್ ದೇಶ ಕೊಡ್ತೀನಿ ಅಂತ ಹೇಳಿದಾಗ ಕಾನಾನ್ ದೇಶದಲ್ಲಿ ಬಂದು ನೂರು ವರ್ಷ ಕಾಲ ಅಬ್ರಹಾಮನ್ ಇರ್ತಾನೆ. ಆದ್ರೆ ಅವನೆಂದಿಗೂ ಸಹ ಆ ಜಾಗ ಬಿಟ್ಟು ಮತ್ತೆ ಬೇರೆ ಸ್ಥಳಕ್ಕೆ ಹೋಗೋದೇ ಇಲ್ಲ. ಯಾಕಂದ್ರೆ ಅವನಿಗೆ ಗೊತ್ತಿತ್ತು, ಇದನ್ನ ದೇವರು ನನಗೆ ಆಶೀರ್ವಾದ ಮಾಡ್ಲಿಕ್ಕಿದ್ದಾನೆ, ಇದು ನನ್ನ ದೇವರು ಆಶೀರ್ವದಿಸಿದ್ದಾನೆ, ಈ ಆಶೀರ್ವಾದ ನಾನು ಬ್ಯುಸಿ ಆಗಿರ್ಬೇಕು, ಅದನ್ನು ಪಡೆದುಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿರ್ಬೇಕಂತೇಳಿ ಅಬ್ರಹಾಮನು ಅಲ್ಲಿದ್ದ. ಮತ್ತೆ ನೀವು ಇಸಾಕನ ಜೀವಿತಕ್ಕೆ ಹೋಗೋದಾದ್ರೆ, ಇಸಾಕನು ತನ್ನ ಜೀವಿತ ಕಾಲವೆಲ್ಲ ಅದೇ ಕಾನಾನ್ ದೇಶದಲ್ಲಿಯೇ ಅವನು ಜೀವಿಸಿದನು. ಪ್ರಿಯ ದೇವ ಮಕ್ಕಳೇ, ನಾವು ಹಾಗೆ ಸ್ವಲ್ಪ ಯೋಸೇಫನ ಜೀವಿತವನ್ನು ನೋಡೋದಾದ್ರೆ, ಯೋಸೇಫನ ದೇವರು ಆಶೀರ್ವದಿಸ್ತೀನಿ ಅಂತೇಳಿ ಕನಸುಗಳ ಮುಖಾಂತರವಾಗಿ, ದರ್ಶನದ ಮುಖಾಂತರ ಹೇಳಿದಾಗ ಅವನ ಜೀವಿತ ಅವನ ಜೀವಿತ ಅವನ ಆಶೀರ್ವಾದ ಜೀವಿತ ನೋವಿನಿಂದ ಪ್ರಾರಂಭವಾಯಿತು. ಸ್ವಂತ ಅಣ್ಣಂದ್ರಿಂದ ತಿರಸ್ಕರಿಸಲ್ಪಡ್ತಾನೆ, ಸ್ವಂತ ಅಣ್ಣರಿಂದ ಕೊಲ್ಲಲ್ಪಡೋದಕ್ಕೆ ಪ್ರಯತ್ನಿಸ್ತಾನೆ, ಸ್ವಂತ ಅಣ್ಣಂದ್ರಿಂದನೇ ಮಾರಲ್ಪಡ್ತಾನೆ. ಅಣ್ಣಂದ್ರು ಮಾರಲ್ಪಟ್ಟಂತ ಯೋಸೇಫನು ಐಗುಪ್ತ ದೇಶಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಮಿದ್ಯಾನರ ಕೈಯಿಂದ ಪೋಟಿಪೋರ್ನ ಮನೆಗೆ ಮಾರಲ್ಪಡ್ತಾನೆ. ಪೋಟಿಪೋರ್ನ ಮನೆಯಲ್ಲಿ ಆಶೀರ್ವಾದವಾಗಿದ್ದಾಗ ಪೋಟಿಪೋರ್ನ ಮನೆಯಲ್ಲಿಯೂ ಸಹ ಸಮಸ್ಯೆಗೆ ಒಳಗಾಗಿ ಸೆರೆಮನೆಗೆ ಹೋಗ್ತಾನೆ, ಸೆರೆಮನೆಯಿಂದ ಅರಮನೆಗೆ ಹೋಗ್ತಾನೆ. ನೋಡ್ರಿ, ಆ ಪ್ರಯಾಣವೆಲ್ಲ ಆಶೀರ್ವಾದಕ್ಕೆ ಬೆಳೆಯುವಂಥದ್ದಾಗಿತ್ತು, ಆಶೀರ್ವಾದಕ್ಕೆ ಸಾಗುವಂಥದ್ದಾಗಿತ್ತು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ನಿನ್ನನ್ನು ಎಷ್ಟು ಬೇಕಾದ್ರೂ ಆಶೀರ್ವಾದ ಮಾಡ್ಲಿಕ್ಕಿರುವಾಗ ಆಶೀರ್ವಾದವನ್ನ ಹೊಂದಿಕೋ, ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಸಾಗು, ಆಶೀರ್ವಾದವನ್ನ ಪಡೆದುಕೋ, ಆಶೀರ್ವಾದವನ್ನ ಪಡೆದುಕೋ, ಆಶೀರ್ವಾದವನ್ನು ಅನುಭವಿಸು. ಯಾಕಂದ್ರೆ ಯೋಸೇಫನ ಪ್ರಯಾಣ ಆಶೀರ್ವಾದಕ್ಕಾಗಿತ್ತು. ಇದಾದ್ಮೇಲೆ ಇಸ್ರಾಯೇಲರ ಜೀವಿತವನ್ನು ನೋಡುವಾಗ ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಬಿಡಿಸಿ ಕಾನಾನ್ ದೇಶಕ್ಕೆ ನಡೆಸಬೇಕೆಂಬುದಾಗಿ ಆಲೋಚನೆ ಮಾಡಿ ಮೋಶೆಯನ್ನ ಕಳಿಸಿ ಅವರನ್ನ ಬಿಡಿಸಿ ನಡೆಸ್ತಾನೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅವರ ಆಶೀರ್ವಾದಕ್ಕೆ ಹೋಗ್ತಾ ಇದ್ದಾರೆ, ದಾಸತ್ವದಿಂದ ಆಶೀರ್ವಾದಕ್ಕೆ ಹೋಗ್ತಾ ಇದ್ದಾರೆ, ಶಾಪದಿಂದ ಆಶೀರ್ವಾದಕ್ಕೆ ಹೋಗ್ತಾ ಇದ್ದಾರೆ, ಕೊರತೆಯಿಂದ ಆಶೀರ್ವಾದಕ್ಕೆ ಹೋಗ್ತಾ ಇದ್ದಾರೆ, ಸ್ವಂತವಲ್ಲದ್ರಿಂದ ಸ್ವಂತವಾದ ಭೂಮಿಗೆ ಸ್ವಂತವಾದ ಆಶೀರ್ವಾದಕ್ಕೆ ಹೋಗ್ತಾ ಇದ್ದಾರೆ. ಈಗ ಅವ್ರು ಹೋಗ್ಬೇಕಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಅವ್ರು ಹೋಗ್ತಾ ಇದ್ದಾಗ ಮುಂದೆ ಆಶೀರ್ವಾದ ಇದೆ, ಹಿಂದೆ ಅವ್ರು ಬಿಟ್ಟು ಬಂದಂತ ಶಾಪ ಇದೆ. ಆದ್ರೆ ಮುಂದೆ ಅವ್ರಿಗೆ ಹೋಗ್ಲಿಕ್ಕೆ ಮನಸ್ಸಿರ್ಲಿಲ್ಲ. ಅವ್ರು ಯಾವಾಗ್ಲೂ ಯಾವ್ದ್ರಲ್ಲಿ ಬ್ಯುಸಿ ಆಗಿದ್ರು ಗೊತ್ತಾ? ಗುನ್ಗುಟ್ಟೋದ್ರಲ್ಲಿ, ದೇವ್ರ ವಿರುದ್ಧವಾಗಿ ಪಾಪ ಮಾಡೋದ್ರಲ್ಲಿ, ದೇವರನ್ನ ನಂಬದೇ ಇರೋದ್ರಲ್ಲಿ, ಮತ್ತೆ ಐಗುಪ್ತ ದೇಶಕ್ಕೆ ತಿರುಗಿ ಹೋಗ್ಬೇಕೆಂಬ ಬ್ಯುಸಿಯಲ್ಲಿ ಬಹಳ ಬ್ಯುಸಿ ಆಗ್ಬಿಟ್ಟಿದ್ರು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಅವರಿಗೆ ದಿನನಿತ್ಯ ಮನ್ನಾ ಸಿಗಲ್ಪಟ್ರು ಸಹ, ಅವರಿಗೆ ದೇವರಿಂದ ಮಾಂಸ ಕೊಡಲ್ಪಟ್ರು, ದೇವರಿಂದ ನೀರ್ ಕೊಡಲ್ಪಟ್ರು, ದೇವರಿಂದ ಅದ್ಭುತಗಳಾಗ್ತಾ ಇದ್ರು, ದೇವರಿಂದ ಅತಿಶಯ ಆಗ್ತಾ ಇದ್ರು. ದಿನದ ಇಪ್ಪತ್ನಾಲ್ಕು ತಾಸು ಅವರಿಗೆ ಅಗ್ನಿಸ್ತಂಭ ಮೇಘಸ್ತಂಭದಲ್ಲಿ ದೇವರಿದ್ರು ಸಹ ಇಷ್ಟೆಲ್ಲ ಆಗ್ತಾ ಇದ್ರು ಸಹ, ಇಷ್ಟೆಲ್ಲ ದೇವರ ಅದ್ಭುತ ಅತಿಶಯ ಅವರನ್ನ ಆವರಿಸ್ಕೊಂಡಿದ್ರು ಸಹ, ಅವರು ಮಾತ್ರ ಬೇರೊಂದರಲ್ಲಿ ಬ್ಯುಸಿ ಆಗಿದ್ರು. ನಿಜ ಹೇಳಬೇಕಾದ್ರೆ ಅವರ ಆ ಒಂದು ದೇವರ ಆಶೀರ್ವಾದದಲ್ಲಿ, ದೇವರ ಅದ್ಭುತದಲ್ಲಿ ಬ್ಯುಸಿ ಆಗಿರ್ಬೇಕಾಗಿತ್ತು. ಬಟ್ ಅದನ್ನು ಮಾಡ್ಲಿಲ್ಲ ಅವರು. ಅವ್ರು ಯಾವಾಗ್ಲೂ ಗುಣಗುಟ್ಟೋದ್ರಲ್ಲಿ ಬ್ಯುಸಿ ಆಗಿದ್ರು, ಯಾವಾಗ್ಲೂ ದೇವರ ಮೇಲೆ ಅಪನಂಬಿಕೆ ಪಡೋದ್ರಲ್ಲಿ ಬ್ಯುಸಿ ಆಗಿದ್ರು, ಯಾವಾಗ್ಲೂ ದೇವರನ್ನ ಪರೀಕ್ಷಿಸೋದ್ರಲ್ಲಿ ಬ್ಯುಸಿ ಆಗಿದ್ರು, ಯಾವಾಗ್ಲೂ ದೇವರಿಗೆ ವಿರುದ್ಧವಾಗಿ ನಿಂತ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ರು, ಯಾವಾಗ್ಲೂ ದೇವರಿಗೆ ಎದುರು ಬೀಳೋದ್ರಲ್ಲಿ ಬ್ಯುಸಿ ಆಗಿದ್ರು, ದೇವರ ಸೇವಕರಿಗೆ ಎದುರು ಬೀಳೋದ್ರಲ್ಲಿ ಬ್ಯುಸಿ ಆಗಿದ್ರು. ಅವರು ಯಾವಾಗ್ಲೂ ಅದರಲ್ಲಿ ಬ್ಯುಸಿ ಆಗಿದ್ರು. ಅಷ್ಟು ಮಾತ್ರವಲ್ಲ, ಅವರು ಆಶೀರ್ವಾದಕ್ಕೆ ಹೋಗದೆ, ಆಶೀರ್ವಾದಕ್ಕೆ ಹೋಗೋದ್ರಲ್ಲಿ ಬ್ಯುಸಿ ಆಗದೆ, ಅವ್ರು ಯಾವಾಗ್ಲೂ ಐಗುಪ್ತ ದೇಶಕ್ಕೆ ಹೋಗೋದ್ರಲ್ಲಿ ಬ್ಯುಸಿ ಆಗಿರ್ತಿದ್ರು. ಮಾತೆತ್ತಿದ್ರೆ ಐಗುಪ್ತಕ್ಕೆ ಹೋಗೋಣ, ಮಾತೆತ್ತಿದ್ರೆ ಐಗುಪ್ತಕ್ಕೆ ಹೋಗೋಣ, ಮಾತೆತ್ತಿದ್ರೆ ಐಗುಪ್ತಕ್ಕೆ ಹೋಗೋಣ ಅಂತೇಳಿ ಅವ್ರು ಯಾವಾಗ್ಲೂ ಹಿಂದ್ ನೋಡುವವರಾಗಿದ್ರು. ಪ್ರಿಯ ದೇವ ಮಗುವೆ, ಇಂದು ನೀನ್ ಹೇಗಿರ್ತೀಯ? ಇಂದು ನೀನ್ ಹೇಗಿರ್ತೀಯ? ನೀನು ಆಶೀರ್ವಾದದಲ್ಲಿ ಬ್ಯುಸಿ ಆಗಿರ್ತೀಯ ಅಥವಾ ಆಶೀರ್ವಾದವಲ್ಲದ ಜೀವಿತದಲ್ಲಿ ನೀನ್ ಬ್ಯುಸಿ ಆಗಿರ್ತೀಯ? ಒಂದನೇ ಕೀರ್ತನೆ ಏನ್ ಹೇಳ್ತದೆ? ಒಂದನೇ ಕೀರ್ತನೆ ಒಂದನೇ ವಚನ ಏನ್ ಹೇಳ್ತದೆ ಗೊತ್ತಾ? ಇಲ್ಲಿ ಮಾಡಬೇಡ, ಇಲ್ಲಿ ನಿಲ್ಬೇಡ, ಇಲ್ಲಿ ಕೂರ್ಬೇಡ ಅಂತ ಹೇಳ್ತದೆ. ಇವ್ರ ಜೊತೆ ಇರ್ಬೇಡ, ಇವ್ರ ಜೊತೆ ನಿಲ್ಬೇಡ, ಇವ್ರ ಜೊತೆ ಕೂರ್ಬೇಡ ಅಂತ ಹೇಳ್ತದೆ. ಎರಡನೇ ವಚನ ಹೇಳ್ತದೆ, ಯಾವಾಗ್ಲೂ ಕರ್ತನ್ಯಾಯ ಪ್ರಮಾಣ ಅಥವಾ ಧರ್ಮಶಾಸ್ತ್ರದಲ್ಲಿ ಹಗಲಿರುಳು ಧ್ಯಾನಿಸುವ ಮನುಷ್ಯನು ಧನ್ಯನು. ಅಂದ್ರೆ ಆ ವಾಕ್ಯದಲ್ಲಿ ಸಂತೋಷ ಪಡ್ಬೇಕಂತೇಳಿ. ಮುಂದಿನ ವಾಕ್ಯ ಹೇಳ್ತದೆ, ಮುಂದಿನ ಎರಡು ವಾಕ್ಯಗಳು ಏನ್ ಹೇಳ್ತಂದ್ರೆ, ಅಂತ ಮನುಷ್ಯನು ಯಾರು ದೇವರ ವಾಕ್ಯದಲ್ಲಿ ಇರ್ತಾನೋ, ದೇವರ ಸನ್ನಿಧಿಯಲ್ಲಿ ಇರ್ತಾನೋ, ಅವನು ಏನ್ ಮಾಡ್ತಾನಂದ್ರೆ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರದ ಹಾಗಿರ್ತಾನೆ. ಅಂತ ಮರವು ತಕ್ಕ ಅಂತ ಮರವು ಅಂತ ಮರವು ಅದು ಯಾವಾಗಲೂ ಹಚ್ಚ ಹಸಿರಾಗಿದ್ಕೊಂಡು ಅದು ತಕ್ಕ ಕಾಲದಲ್ಲಿ ಫಲ ಕೊಡ್ತದೆ. ಅದರಂತೆ ನಿನ್ ಕೈ ಹಾಕಿದ ಪ್ರತಿ ಕೆಲಸ ನಿನಗೆ ಒಳಿತು ಮಾಡಲ್ಪಡ್ತದೆ. ನಿನ್ನ ಕೈ ಹಾಕಿದ ಪ್ರತಿ ಕೆಲಸ ನಿನಗೆ ಸಫಲವಾಗ್ತದೆ. ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಡ್ರಿ. ನೀವಿಂದು ನಾನು ಕೈ ಹಾಕುವಂತ ಎಲ್ಲಾ ಕೆಲಸದಲ್ಲಿ ಆಶೀರ್ವಾದ ಬರ್ಬೇಕಂತೇಳಿ ಕೈ ಹಾಕುವಂತ ವಿಷಯದಲ್ಲಿ ಬ್ಯುಸಿ ಆಗಿರ್ರಿ. ಆಶೀರ್ವಾದಕ್ಕೆ ಕೈ ಹಾಕುವಂತ ವಿಷಯದಲ್ಲಿ ಬ್ಯುಸಿ ಆಗಿರ್ರಿ. ನೀನು ಕೈ ಹಾಕುವಂತ ವಿಷಯದಲ್ಲಿ ಬ್ಯುಸಿ ಆಗಿರು. ದೇವರ ಆಶೀರ್ವಾದವ ದೇವರ ಆಶೀರ್ವಾದದ ಆ ಒಂದು ಬ್ಯುಸಿ ಅಥವಾ ನಿನ್ ಜೀವಿತ ತುಂಬಿ ತುಳುಕ್ಲಿ. ನೀನ್ ಯಾವಾಗ್ಲೂ ದೇವರ ಆ ಒಂದು ಮಹಿಮೆಯ ಆಶೀರ್ವಾದದಲ್ಲಿ ತುಂಬಿ ತುಳುಕು. ಪ್ರಿಯ ದೇವ ಮಗುವೆ, ನೀನ್ ಕೈ ಹಾಕುವಂತ ಕೆಲಸವನ್ನ ದೇವರ ಆಶೀರ್ವಾದ ಮಾಡೋದಾದ್ರೆ, ನೀನ್ ಕೈ ಹಾಕುವಂತ ಕೆಲಸ ಸಫಲ ಆಗೋದಾದ್ರೆ, ಹಾಗಾದ್ರೆ ಆಶೀರ್ವಾದಕ್ಕೆ ಕೈ ಹಾಕು ಪ್ರಿಯ ದೇವ ಮಗುವೆ. ನೀನ್ ಕೈ ಹಾಕುವಂತ ಪ್ರತಿ ಕೆಲಸದಲ್ಲಿ, ಪ್ರತಿ ಕಾರ್ಯಗಳಲ್ಲಿ ಆಶೀರ್ವಾದ ಬರಬೇಕು. ನಿನ್ನ ಕುಟುಂಬದಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ಮಕ್ಕಳಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ಹೆಂಡತಿಯಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ಗಂಡನಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ತಂದೆ ತಾಯಿಗಳಲ್ಲಿ ಆಶೀರ್ವಾದ ಇರಬೇಕು, ಎಲ್ಲರಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ಸಭೆಯಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ಸಭಾಪಾಲಕರಲ್ಲಿ ಆಶೀರ್ವಾದ ಇರಬೇಕು, ನಿನ್ನ ವಿಶ್ವಾಸಿಗಳಲ್ಲಿ ಆಶೀರ್ವಾದ ಇರಬೇಕು, ಎಲ್ಲದರಲ್ಲಿ ಆಶೀರ್ವಾದ ಇರಬೇಕು. ಆಶೀರ್ವಾದದಲ್ಲಿ ಬ್ಯುಸಿ ಆಗಿರು. ಆಶೀರ್ವಾದದಲ್ಲಿ ನೀನು ಬ್ಯುಸಿ ಆಗಿಲ್ಲ ಅಂದ್ರೆ ಆಶೀರ್ವಾದ ನಿನಗೆ ಸಂತೋಷ ಕೊಡ್ತದೆ, ಆಶೀರ್ವಾದ ನಿನಗೆ ಸಮಾಧಾನ ಕೊಡ್ತದೆ, ಆಶೀರ್ವಾದ ನಿನಗೆ ಅಭಿವೃದ್ಧಿ ಕೊಡ್ತದೆ, ಆಶೀರ್ವಾದ ನಿನಗೆ ಅನುಭವಿಸುವಂತೆ ಮಾಡ್ತದೆ. ನೀನು ಆಶೀರ್ವಾದದಲ್ಲಿ ಬ್ಯುಸಿ ಆಗಿಲ್ಲ ಅಂದ್ರೆ ಪಾಪದಲ್ಲಿ ಹೋಗ್ಬಿಡ್ತೀಯ, ಪಾಪದಲ್ಲಿ ನಿನಗೆಲ್ಲವನ್ನು ಸಿಗುವಂತೆ ನೋಡ್ಕೊಳ್ತೀಯ, ಪಾಪದಲ್ಲಿ ಎಲ್ಲವನ್ನು ಅನುಭವಿಸ್ಲಿಕ್ಕೆ ನೀನು ಪ್ರಯತ್ನಿಸ್ತೀಯ, ಪಾಪದಲ್ಲಿ ಸಂತೋಷ ಹುಡುಕ್ತೀಯ, ಪಾಪದಲ್ಲಿ ಸಮಾಧಾನ ಹುಡುಕ್ತೀಯ, ಪಾಪದಲ್ಲಿ ಅಭಿವೃದ್ಧಿಯನ್ನು ಹುಡುಕ್ತೀಯ, ಪಾಪದಲ್ಲಿ ನೀನು ನಿನ್ನ ನಿನ್ನ ಜೀವಿತವನ್ನ ಮೇಲೆತ್ಕೊಳ್ಳಿಕ್ಕೆ ಪ್ರಯತ್ನಿಸ್ತೀಯ. ಬಟ್ ಅದು ಯಾವ ಕೆಲಸಕ್ಕೂ ಬಾರಲ್ಲ. ಪ್ರಿಯ ದೇವ ಮಗುವೇ, ಇಂದು ನೀನು ದೇವರ ಆಶೀರ್ವಾದದಲ್ಲಿ ಬ್ಯುಸಿ ಆಗಿರ್ತೀಯ.
ದೇವರ ಆಶೀರ್ವಾದದಲ್ಲಿ ಬ್ಯುಸಿ ಆಗಿರ್ತೀಯ. ನೀವ್ ಹೇಳ್ಬೋದು, ಪಾಸ್ಟರ್ ಅವರೇ ಆಶೀರ್ವಾದದಲ್ಲಿ ಬ್ಯುಸಿ ಆಗಿರೋ ಅಂದ್ರೆ ಹೇಗೆ ಅಂತೇಳಿ. ಆಶೀರ್ವಾದದಲ್ಲಿ ಬ್ಯುಸಿ ಆಗಿರೋ ಅಂದ್ರೆ ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ಳಿ. ನಿಮಗೆ ಆಶೀರ್ವಾದ ದೇವರು ಮಾಡಿದನಂತೇಳಿ ಗೊತ್ತಿರ್ಬೇಕು. ಎರಡನೇದು, ಆ ಆಶೀರ್ವಾದಕ್ಕಾಗಿ ಪ್ರತಿನಿತ್ಯ ಕೈ ಹಾಕ್ರಿ. ಆ ಆಶೀರ್ವಾದಕ್ಕಾಗಿ ಪ್ರತಿನಿತ್ಯ ಕೈ ಹಾಕ್ರಿ. ಮತ್ತೆ ಆಶೀರ್ವಾದ ಕೈ ಹಾಕಿ ಬಿಟ್ಬಿಡ್ಬೇಡ್ರಿ. ನಿಮ್ಮೊಳಗೆ ಬಹಳಷ್ಟು ಜನ ಆಶೀರ್ವಾದ ದೇವರು ಮಾಡ್ತಾರಂತ ಗೊತ್ತಾಗಿ ಆಶೀರ್ವಾದ ಕೈ ಹಾಕಿದ್ದೀರಿ ನೀವು, ಬಟ್ ಆಶೀರ್ವಾದಕ್ಕೆ ಕೈ ಹಾಕಿ ಅರ್ಧಕ್ಕೆ ಅದನ್ನ ನಿಲ್ಲಿಸ್ಬಿಟ್ಟಿದ್ದೀರಿ. ನೀವು ಯಾವ ಆಶೀರ್ವಾದಕ್ಕೆ ಕೈ ಹಾಕಿದ್ರೋ ಆ ಆಶೀರ್ವಾದ ನೀವು ಪಡ್ಕೊಳ್ಳಿಲ್ಲ, ಅರ್ಧಕ್ಕೆ ಬಿಟ್ಬಿಟ್ರಿ. ಹಾಗಾದ್ರೆ ಏನ್ ಮಾಡ್ಬೇಕು? ಮೂರನೇದಾಗಿ ಆಶೀರ್ವಾದ ಹೊಂದ್ಕೊಳ್ಬೇಕು. ಆಶೀರ್ವಾದ ಹೊಂದ್ಕೊಳ್ಳೋ ತನಕ ಬಿಡಬಾರ್ದು. ನಾಲ್ಕನೇದಾಗಿ ಬರೀ ಆಶೀರ್ವಾದ ಹೊಂದ್ಕೊಳ್ಳೋದು ಮಾತ್ರವಲ್ಲ, ಆಶೀರ್ವಾದವನ್ನು ಅನುಭವಿಸು, ಆಶೀರ್ವಾದವನ್ನು ಅನುಭವಿಸು. ಬೈಬಲ್ ಅಲ್ಲಿ ಬಹಳಷ್ಟು ಜನರು ಆಶೀರ್ವಾದ ಹೊಂದ್ಕೊಂಡ್ರು, ಬಟ್ ಆಶೀರ್ವಾದ ಅನುಭವಿಸದೆ ಹೋಗ್ಬಿಟ್ರು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅನುಭವಿಸು ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ಅಬ್ರಹಾಮನ್ ತಗೊಳ್ರಿ. ಅಬ್ರಹಾಮನು ಆಶೀರ್ವಾದದಲ್ಲಿದ್ದ, ಬಟ್ ಆಶೀರ್ವಾದದಲ್ಲಿ ಇದ್ದ, ಆಶೀರ್ವಾದವನ್ನು ಅವನು ಪೂರ್ತಿಯಾಗಿ ಅನುಭವಿಸಲಿಲ್ಲ, ಸ್ವಲ್ಪವಾಗಿ ಅನುಭವಿಸಿದ. ಆದ್ರೆ ಇವತ್ತು ಅದು ಇಸ್ರಾಯೇಲ್ ಜನಾಂಗ ಅನುಭವಿಸ್ತಾ ಇದ್ದಾರೆ. ಒಂದನೇದಾಗಿ ದೇವರ ಆಶೀರ್ವಾದ ಮಾಡ್ತಾರಂತ ನಿನಗೂ ಮತ್ತು ನನಗೆ ಗೊತ್ತಿರಬೇಕು. ಎರಡನೇದು ಆಶೀರ್ವಾದ ಹೊಂದ್ಕೊಳ್ಳಿಕ್ಕೆ ಹೋಗ್ಬೇಕು. ಮೂರನೇದು ಆಶೀರ್ವಾದ ಹೊಂದ್ಕೊಳ್ಬೇಕು. ನಾಲ್ಕನೇದು ಆಶೀರ್ವಾದ ಅನುಭವಿಸ್ಬೇಕು. ಪ್ರಿಯ ದೇವ ಮಗುವೆ, ಬರೇ ಆಶೀರ್ವಾದ ಅನುಭವಿಸೋದಲ್ಲ, ಐದನೇದಾಗಿ ಆಶೀರ್ವಾದದಲ್ಲಿ ಯಾವಾಗ್ಲೂ ಬ್ಯುಸಿ ಆಗಿರು. ಆಶೀರ್ವಾದ ಅನ್ನೋದು ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ. ಇವತ್ತು ಬಹಳ ಜನರು ಒಂದು ಆಶೀರ್ವಾದ ಬಂದ್ರೆ ಅದು ಕೊನೆ ಅಂತ ಅಂದ್ಕೊಳ್ತಾರೆ. ಆಶೀರ್ವಾದಕ್ಕೆ ಕೊನೆ ಇಲ್ಲ. ನಿನ್ನ ರಕ್ಷಣೆ ಕೊನೆ ಇದೆ, ನಿನ್ನ ರಕ್ಷಣೆಗೆ ಕೊನೆ ಇದೆ. ನಿನ್ನ ರಕ್ಷಣೆ ಹೊಂದಿದ್ರೆ ನಿನಗೆ ಪರಲೋಕ ಅನ್ನುವಂತಂದ್ರೆ ಪರಲೋಕ ತನಕ ಮಾತ್ರ ಆ ರಕ್ಷಣೆ, ಅದಕ್ಕೊಂದು ಅಂತ್ಯ ಇದೆ. ಈಗ ದೇವರ ವಾಕ್ಯ ಓದ್ತಾ ಇದೆ, ದೇವರ ವಾಕ್ಯ ಎಲ್ಲಿ ತನಕ? ನಾವು ಪರಲೋಕ ಸೇರೋ ತನಕ. ಆಶೀರ್ವಾದ ಹಾಗಲ್ಲ. ನೀತಿ ಅಂತ ಇದೆ. ನೀತಿ ಎಲ್ಲಿ ತನಕ? ನಾವು ಪರಲೋಕ ಸೇರೋ ತನಕ. ನಮಗೆ ನಂಬಿಕೆ ಇದೆ, ನಂಬಿಕೆಯಲ್ಲಿ ತನಕ ನಾವು ಪರಲೋಕ ಸೇರೋ ತನಕ. ಹಾಗಾದ್ರೆ ಆಶೀರ್ವಾದ ಅನ್ನೋದು ಎಲ್ಲಿಗೆ? ಆಶೀರ್ವಾದ ಅನ್ನೋದು ಈ ಭೂಲೋಕದಲ್ಲಿ ಮಾತ್ರವಲ್ಲ, ಪರಲೋಕದಲ್ಲಿ ಸಹ ಮುಂದುವರಿಯುತ್ತದೆ. ಪರಲೋಕದಲ್ಲಿ ನಾವು ದೇವರ ಮೇಲೆ ನಂಬಿಕೆ ಇಡಬೇಕಾದ ಅವಶ್ಯಕತೆ ಇಲ್ಲ. ಪರಲೋಕದಲ್ಲಿ ನಾವು ರಕ್ಷಣೆ ಹೊಂದಬೇಕಾದ ಅವಶ್ಯಕತೆ ಇಲ್ಲ. ಪರಲೋಕದಲ್ಲಿ ನಾವು ವಾಕ್ಯ ಓದಬೇಕಾದ ಅವಶ್ಯಕತೆ ಇಲ್ಲ. ಪರಲೋಕದಲ್ಲಿ ನಾವು ನೀತಿ ನಡಿಬೇಕಾದ ಅವಶ್ಯಕತೆ ಇಲ್ಲ. ಪರಲೋಕದಲ್ಲಿ ನಾವು ನಂಬಿಕೆ ಇಡಬೇಕಾದ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಆಗಿ ನಮಗೆಲ್ಲ ರಕ್ಷಣೆ ಇರ್ತದೆ. ಆಟೋಮೆಟಿಕ್ ಆಗಿ ಅಲ್ಲಿ ನಮಗೆ ದೇವರ ವಾಕ್ಯ ಹೇಳಿದಂತ ದೇವರೇ ಇರ್ತಾರೆ. ಆಟೋಮೆಟಿಕ್ ಆಗಿ ನಮಗೆ ನಮಗೆ ದೇವರೇ ಸಮಸ್ತ ನಂಬಿಕೆ ಆಗಿರ್ತಾನೆ. ದೇವರೇ ನಮಗೆ ನೀತಿ ಆಗ್ಬಿಟ್ಟಿರ್ತಾನೆ. ಹಾಗಾದ್ರೆ ಅಲ್ಲಿ ನಮಗೆ ಏನು ಉಪಯೋಗ ಬರ್ತದೆ? ಅಲ್ಲಿ ದೇವರು ಮಾಡಿದಂತ ಜಾಗ, ದೇವರು ಮಾಡಿದಂತ ಸ್ಥಳ, ಅದು ನಮಗೊಂದು ಆಶೀರ್ವಾದ. ಆಶೀರ್ವಾದ ಅನ್ನೋದು ಅಂತ್ಯ ಇಲ್ಲ. ಹಾಗಾಗಿ ಒಂದು ಆಶೀರ್ವಾದ ಬಂದ ತಕ್ಷಣ ಸಭಾಪಾಲಕರಿಗೆ ವಿರುದ್ಧವಾಗಿ, ಒಂದು ಆಶೀರ್ವಾದ ಬಂದ ತಕ್ಷಣ ಕುಟುಂಬಕ್ಕೆ ವಿರುದ್ಧವಾಗಿ, ಒಂದು ಆಶೀರ್ವಾದ ಬಂದ ತಕ್ಷಣ ಅವರಿಗೆ ವಿರುದ್ಧವಾಗಿ ನಿಂತ್ಕೊಳ್ಬೇಡ. ಯಾಕಂದ್ರೆ ನಿನ್ನ ಆಶೀರ್ವಾದಕ್ಕೆ ಅಂತ್ಯವಿಲ್ಲ.
ಆಶೀರ್ವಾದ ಅನ್ನೋದು ಹಾಗೆ ಕಂಟಿನ್ಯೂ ಆಗ್ತಾ ಇರ್ತದೆ. ಅಂದ್ರೆ ಆಶೀರ್ವಾದ ಯಾವಾಗ್ಲೂ ಹೇಗಿರ್ತದಪ್ಪ ಅಂದ್ರೆ ಅಂದ್ರೆ ಆಶೀರ್ವಾದ ಯಾವಾಗ್ಲೂ ಹೇಗಿರ್ತದಪ್ಪ ಅಂದ್ರೆ ನಿನ್ನ ಆಯಾ ಸಮಯಕ್ಕೆ ಬೇಕಾದನ್ನ ಕೊಟ್ಕೊಂಡು ಮುಂದೆ ತಕೊಂಡು ಹೋಗೋದೇ ಆಶೀರ್ವಾದ. ಹಾಗಾಗಿ ನಿನ್ನ ಜೀವನದಲ್ಲಿ ದೊಡ್ಡ ಆಶೀರ್ವಾದವನ್ನು ದೇವರಿಟ್ಟಿದ್ದಾನೆ. ಹಾಗಾದ್ರೆ ಆಶೀರ್ವಾದದಲ್ಲಿ ಬ್ಯುಸಿ ಆಗು. ದೇವರು ನಿನ್ನ ಜೀವನದಲ್ಲಿ ಅಂತ್ಯವಾಗದಿರುವಂತಹ ಆಶೀರ್ವಾದಗಳನ್ನಿಟ್ಟಿದ್ದಾನೆ. ಹಾಗಾದ್ರೆ ಆಶೀರ್ವಾದದಲ್ಲಿ ಬ್ಯುಸಿ ಆಗು. ದೇವರು ನಿನ್ನ ಜೀವನದಲ್ಲಿ ಮಹಾ ಆಶೀರ್ವಾದಗಳನ್ನಿಟ್ಟಿದ್ದಾನೆ. ಹಾಗಾಗಿ ಆಶೀರ್ವಾದದಲ್ಲಿ ಬ್ಯುಸಿ ಆಗು, ಆಶೀರ್ವಾದದಲ್ಲಿ ಬ್ಯುಸಿ ಆಗು. ನೀನು ಆ ಕಡೆ ಈ ಕಡೆ ನೋಡ್ಬೇಡ, ಅವರಿವ್ರನ್ನ ನೋಡ್ಬೇಡ. ಆಶೀರ್ವಾದವನ್ನ ಬಿಟ್ಟು ಅವರ ಬಳಿಗೆ ಹೋಗೋದು, ಇವ್ರ ಬಳಿಗೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಎಲ್ಲವನ್ನ ಬಿಟ್ಬಿಡು. ದೇವರ ಆಶೀರ್ವಾದದಲ್ಲಿ ಇಟ್ಕೋ. ಯಾಕಂದ್ರೆ ದೇವರ ಆಶೀರ್ವಾದದಲ್ಲಿ ನೀನಿಲ್ಲದೆ ಹೋದ್ರೆ ಎಲ್ಲಾದ್ರ ಹಿಂದೆ ನೀನ್ ಹೋಗ್ತಿ. ದೇವರ ಆಶೀರ್ವಾದದಲ್ಲಿ ನೀನಿದ್ರೆ ಎಲ್ಲರೂ ನಿನ್ನ ಬಳಿಗೆ ಬರ್ತಾರೆ. ಇದನ್ನ ಮಾತ್ರ ನೀನ್ ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.